ವೀಕ್ಷಕರೇ, ನಿಮ್ಗೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಇವತ್ತು ನಾನು ನಿಮಗೆ amla ಅಂದ್ರೆ ನೆಲ್ಲಿಕಾಯಿ ಬೆನಿಫಿಟ್ಸ್ ಬಗ್ಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ನೆಲ್ಲಿಕಾಯಿ ಉಪಯೋಗ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅಂದಹಾಗೆ ಇದು ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಇದು ಸೂಪರ್ ಹೀರೋ ರೀತಿ ಕೆಲಸ ಮಾಡುತ್ತೆ. ಇದು ಕೇವಲ ಇಮ್ಯುನಿಟಿ ಬೂಸ್ಟ್ ಮಾಡೋದು ಮಾತ್ರವಲ್ಲ, ಬರೋಬ್ಬರಿ 8 ಕಾಯಿಲೆಗಳನ್ನ ಓಡಿಸುತ್ತೆ. ಹಾಗಾದ್ರೆ ನೆಲ್ಲಿಕಾಯಿಯನ್ನ ಯಾಕೆ ತಿನ್ಬೇಕು, ಯಾವ ರೀತಿಯಾಗಿ ತಿನ್ಬೇಕು, ಇದರ ಬೆನಿಫಿಟ್ಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಬೇಗ ವಿಡಿಯೋ ನೋಡೋಣ ಬನ್ನಿ. ನಂಬರ್ 1, ಕ್ಯಾನ್ಸರ್ ಕಿಲ್ಲರ್ ಈ ನೆಲ್ಲಿಕಾಯಿ. ಹೌದು ವೀಕ್ಷಕರೇ, ಈ ನೆಲ್ಲಿಕಾಯಿ ಕ್ಯಾನ್ಸರ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣಗಳು ಇರುತ್ತೆ. ಇವು ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ಆರಂಭದಲ್ಲೇ ಕೊಲ್ಲುತ್ತೆ. ಹೀಗಾಗಿ ಇದನ್ನ ನೀವು ಮಹಾಮಾರಿ ಕ್ಯಾನ್ಸರ್ ಕಿಲ್ಲರ್ ಅಂತಾನೆ ಹೇಳ್ಬಹುದು. ನಂಬರ್ 2, ಇದು ನಿಮ್ಮ ಹೃದಯಕ್ಕೆ ಮಿತ್ರ. ಹೌದು, ನೆಲ್ಲಿಕಾಯಿ ತಿನ್ನೋದ್ರಿಂದ ಹಾರ್ಟ್ ಅಟ್ಯಾಕ್ ರಿಸ್ಕು ಕಡಿಮೆ ಇರುತ್ತೆ. ಪ್ರತಿದಿನ ಒಂದು ನೆಲ್ಲಿಕಾಯಿ ತಿನ್ನೋದ್ರಿಂದ ನಿಮ್ಮ ಹೃದಯವನ್ನ ಸ್ಟ್ರಾಂಗ್ ಮಾಡುತ್ತೆ. ಹಾರ್ಟ್ ಬ್ಲಾಕೇಜ್ ಆಗುತ್ತಲ್ಲ, ಆ ರೀತಿ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಇನ್ನು ನೆಲ್ಲಿಕಾಯಿಯಲ್ಲಿ ಫೈಬರ್, ಕಬ್ಬಿಣದ ಅಂಶ ಸಾಕಷ್ಟು ಪ್ರಮಾಣದಲ್ಲಿ ಸಿಗುತ್ತೆ. ಇದು ನಿಮ್ಮ ಹೃದಯಕ್ಕೆ ಮಿತ್ರನ ಹಾಗೆ ಕೆಲಸ ಮಾಡುತ್ತೆ. ಧಮನಿಗಳು ಸ್ಟ್ರಾಂಗ್ ಆಗುತ್ತೆ. ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಅಂಶವನ್ನ ನಿಯಂತ್ರಣ ಮಾಡುತ್ತೆ. Number 3, immunity booster. ನಾನು ಮೊದಲೇ ಹೇಳ್ದೆ, ಇದು ನಿಮ್ಮ ಇಮ್ಯುನಿಟಿಗೆ ತುಂಬಾನೇ ಒಳ್ಳೆಯದು. ವಿಟಮಿನ್ ಸಿ ಸಾಕಷ್ಟು ಪ್ರಮಾಣದಲ್ಲಿದೆ. ಇದು ನಿಮ್ಮ ಇಮ್ಯುನಿಟಿಯನ್ನ ಸ್ಟ್ರಾಂಗ್ ಮಾಡುತ್ತೆ. ಆಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ. ಜೀರ್ಣಕ್ರಿಯೆಗೆ ಒಳ್ಳೆಯದು. ನೆಲ್ಲಿಕಾಯಿಯಲ್ಲಿರುವಂತಹ ಸತ್ವಗಳು ನಮ್ಮ ಜೀರ್ಣಾಂಗ ವ್ಯೂಹವನ್ನ ಸ್ಟ್ರಾಂಗ್ ಮಾಡುತ್ತೆ. ಇದರಲ್ಲಿ ಸಾಕಷ್ಟು ಫೈಬರ್ ಅಂಶಗಳು ಇರುತ್ತೆ. ಹೀಗಾಗಿ ನೆಲ್ಲಿಕಾಯಿಯನ್ನ ತಿಂದ್ರೆ ಹೊಟ್ಟೆಯಲ್ಲಿರುವ ಆಹಾರ ಸರಾಗವಾಗಿ ಜೀರ್ಣ ಆಗುತ್ತೆ. ಇಷ್ಟು ಮಾತ್ರ ಅಲ್ಲ, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳು ಮಾಯವಾಗುತ್ತೆ. ನಿಮ್ಮ ತ್ವಚೆ ಪಳಪಳ ಅಂತ ಹೊಳೆಯುತ್ತೆ. ನೆಲ್ಲಿಕಾಯಿ ಚರ್ಮದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೆಲ್ಲಿ ತಿಂದ್ರೆ ಚರ್ಮದ ಹೊಳಪು ಸಖತ್ತಾಗತ್ತೆ. ಇದು ಮುಖದ ಸುಕ್ಕನ್ನ ಕಡಿಮೆ ಮಾಡುತ್ತೆ, ನಿಮ್ಮ ಸ್ಕಿನ್ ಅನ್ನ ಟೈಟ್ ಮಾಡುತ್ತೆ. ಇನ್ನು ತಲೆ ಕೂದಲಿಗೂ ಒಳ್ಳೆಯದು. ಕೂದಲು ಕಪ್ಪಾಗುತ್ತೆ, ಇದರ ಜೊತೆಗೆ ಕೂದಲು ಉದ್ರೋದಿಲ್ಲ, ದಪ್ಪವಾಗಿ ಬೆಳೆಯುತ್ತೆ. ನಂಬರ್ 4, ಡಯಾಬಿಟಿಸ್ಗೆ ಒಳ್ಳೆಯದು. ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ನೆಲ್ಲಿಕಾಯಿ. ನೀವು ಶುಗರ್ ಪೇಷಂಟ್ ಆಗಿದ್ರೆ ಇದನ್ನ ಮಿಸ್ ಮಾಡದೆ ತಿನ್ನಿ. ಯಾಕೆ ಅಂದ್ರೆ ನೆಲ್ಲಿಕಾಯಿ ನಿಮ್ಮ ದೇಹದಲ್ಲಿ ಶುಗರ್ ಕಡಿಮೆ ಮಾಡೋದಕ್ಕೆ ನ್ಯಾಚುರಲ್ ಶುಗರ್ ರೆಗ್ಯುಲೇಟರ್ ಹಾಗೆ ಕೆಲಸ ಮಾಡುತ್ತೆ. ಇದರಲ್ಲಿ ಕ್ರೋಮಿಯಂ ಇರುತ್ತೆ, ಇದು ಶುಗರ್ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಂಬರ್ 5, ಕಣ್ಣಿನ ದೃಷ್ಟಿಗೆ ತುಂಬಾ ಒಳ್ಳೆಯದು. ನೆಲ್ಲಿಕಾಯಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೆರಾಟಿನ್ ಇದೆ. ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೃಷ್ಟಿ ಹೆಚ್ಚಿಸಿಕೊಳ್ಳುವುದಕ್ಕೆ ತುಂಬಾನೇ ಸಹಕಾರಿ.
ಇಷ್ಟೇ ಅಲ್ಲ ವೀಕ್ಷಕರೇ, ಇದು ವಾತ ಪಿತ್ತ ಕಫಾನ ಮಾಯ ಮಾಡುತ್ತೆ. ಈಗ ನಿಮಗೆ ಒಂದು ಡೌಟ್ ಬರುತ್ತೆ, ನೆಲ್ಲಿಕಾಯಿಯನ್ನು ಹಾಗೆ ತಿನ್ನೋದಾ ಅಥವಾ ಬೇರೆ ಯಾವ್ದಾರು ರೀತಿ ಇದೆಯಾ ಅಂತ ಹೇಳಿ. ನೆಲ್ಲಿಕಾಯಿ ತುಂಬ ಹುಳಿ ಇರುತ್ತೆ, ಹಲ್ಲೆಲ್ಲ ಜುಮ್ಗಟ್ಟುತ್ತೆ ಅಂದರೆ ನೆಲ್ಲಿಕಾಯಿ ಚಟ್ನಿ ಮಾಡಿನೂ ತಿನ್ಬೋದು. ಇದರ ಚಟ್ನಿ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ಇದನ್ನು ತಿಳಿಸ್ಕೊಡ್ತೀನಿ. ಇನ್ನು ಚಟ್ನಿ ಒಂದು ವಿಧ ಆದರೆ ನೆಲ್ಲಿಕಾಯಿಯನ್ನು ಜ್ಯೂಸ್ ಮಾಡಿನೂ ಕೂಡ ಕುಡಿಬಹುದು. amla benefits ಎಷ್ಟು ಅದ್ಭುತವಾಗಿದೆ ಅನ್ನೋದು ಗೊತ್ತಾಯ್ತಲ್ಲ. ಕ್ಯಾನ್ಸರ್, ಹೃದಯದ ಕಾಯಿಲೆಯಂತಹ ಮಹಾಮಾರಿ ಕಾಯಿಲೆಗಳನ್ನು ಓಡಿಸೋದು ಮಾತ್ರ ಅಲ್ಲ, ಕಣ್ಣಿನ ದೃಷ್ಟಿ, ತಲೆ ಕೂದಲು, ಸ್ಕಿನ್ನು, ಶುಗರು ಎಲ್ಲದಕ್ಕೂ ಅಮೃತ. ವೀಕ್ಷಕರೇ, ಇವತ್ತಿನಿಂದ ನೆಲ್ಲಿಕಾಯಿಯನ್ನ ನಿಮ್ಮ ಡಯಟ್ ಲೀಸ್ಟ್ನಲ್ಲಿ ಸೇರಿಸ್ಕೊಳ್ಳಿ. ನಂತರ ಚಮತ್ಕಾರ ನೋಡಿ. ಇದನ್ನ ದೇವರ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು ನೆಲ್ಲಿಕಾಯಿಯನ್ನ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುವಂತಹ ವಿಡಿಯೋ. ಹೀಗಾಗಿ ದಯವಿಟ್ಟು ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ, ಯೂಸ್ಫುಲ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ. ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ ಕೂಡ, ಅಪ್ಪಿಸ್ ಫ್ಯಾಮಿಲಿಯ ನಿಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳು.